ನನ್ನನ್ನು ಅಂಗರಾಜ್ಯಕ್ಕೆ ಕರೆದುಕೊಂಡು ಹೋಗಿ ಪಟ್ಟಾಭಿಷೇಕ ಮಾಡಿದವನಲ್ಲವೇ? ತನ್ನ ಜೀವದ ಜೀವದಂತೆ, ತನ್ನ ಹೃದಯ ಸಖನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನನ್ನು ತೊರೆಯುವುದು ಧರ್ಮವೇ? ಖಂಡಿತ ಆಗಲಾರದಮ್ಮ.
ಹೋಗಲಿ ಮಗನೇ,
ನಾನು ಖಂಡಿತವಾಗಿಯೂ ಪರಾಂಗುಖನಾಗಲಾರೇನೋ ತಾಯಿ.
ಹೋಗಲಿ ಮಗನೇ, ಹೋಗಲಿ. ಈ ಯುದ್ಧ ರಂಗದಲ್ಲಿ ಪಾಂಡವರು ನಿನ್ನ ಕೈಗೆ ಸಿಕ್ಕಿದರೆ,
ಸಿಕ್ಕಿದರೆ,
ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ.
ಸಿಕ್ಕಿದರೆ ಹೇಳಮ್ಮ. ಪಾಂಡವರು ನನ್ನ ಕೈಗೆ ಸಿಕ್ಕಿದರೆ ಕೊಲ್ಲಬೇಡ, ಉಳಿಸು. ಹಾಗಾದರೆ ನಾನು ಯಾರಮ್ಮ? ಆಗಲಮ್ಮ, ಆಗಲಿ, ಉಳಿಸುವೆನು, ಉಳಿಸುವೆನು ಅಮ್ಮ. ಯುದ್ಧ ರಂಗದಲ್ಲಿ ಯಾರನ್ನು ಬೇಕಾದರೂ ಉಳಿಸುವೆನು. ಆ ನನ್ನ ಪರಮ ವೈರಿಯಾದ ಅರ್ಜುನನನ್ನು ಮಾತ್ರ
ಹೇಗಂತ ಮಗನೇ?
ಇಲ್ಲವಮ್ಮ. ಆತನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿಯು ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು.
ಅಯ್ಯೋ ದೈವ!
ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶ ಇರುವುದಮ್ಮ. ಅರ್ಜುನನಿಂದ ನಾನೇ ಹತನಾದರು, ನನ್ನಿಂದ ಅರ್ಜುನನೇ ಹತನಾದರು,
ಕುಮಾರ, ಅಯ್ಯೋ,
ನಿನಗೆ ಐವರು ಮಕ್ಕಳು ಉಳಿದೇ ಉಳಿವರಮ್ಮ. ನಿನ್ನ ವ್ಯಥೆಯನ್ನು ಬಿಡುತ್ತಾಯೇ, ನಿನ್ನ ವ್ಯಥೆಯನ್ನು ಬಿಡು.
ಏಕಪ್ಪ, ಏಕೆ ಕರ್ಣ, ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ? ಇರಲಿ. ಕಡೆಯದಾಗಿ ನಿನ್ನ ತಾಯಿಯಾಗಿ ನಾನು ನಿನ್ನಲ್ಲಿ ಒಂದೇ ಒಂದು ಮಾತನ್ನು ಕೇಳುವೆ. ನಡೆಸಿಕೊಡು ಕರ್ಣ, ನಡೆಸಿಕೊಡು.
ಅಮ್ಮ, ಏನು ತಾಯಿ, ಹೇಳು ತಾಯಿ. ಇದರಿಂದಲಾದರೂ ಹೆತ್ತ ತಾಯಿಯ ಋಣವನ್ನು ತೀರಿಸಿದ್ದು ತಾನೇ.
ಸತ್ಯವಾಗಿ, ಸತ್ಯವಾಗಿಯೂ ನಡೆಸಿಕೊಡುವೆಯಾ ಕರ್ಣ?
ಅಮ್ಮ, ಸತ್ಯವಾಗಿಯೂ ನಡೆಸಿಕೊಡುವೆನಮ್ಮ. ಈ ಕರ್ಣನು ನಿನ್ನ ಮಾತನ್ನು ನಡೆಸಲಾರದ ಪರಮ ಪಾಪಿ ಎಂದು ಭಾವಿಸಿದೆಯಾ? ಹೇಳು ತಾಯಿ, ಅದೇನು ಹೇಳು.
ಹೇಳು ಮಗನೇ, ಹೇಳು.
ಯುದ್ಧರಂಗದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ.
ಸುಯೋಧನ, ಈಗ ನೀನ ಮುಂಕಟ್ಟಿ ಅಷ್ಟದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮಧುಮುನಿಗಳೇ, ಓ ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ಬಂದು ನನ್ನ ಕವಚವನ್ನು ಅಪಹರಿಸಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿಯು ಬಂದು ತೊಟ್ಟ ಬಾಣವನ್ನು ತೊಡಬೇಡವೆಂದು ವಾಗ್ದಾನ ಪಡೆದಿರುವಳು. ಮಾಡಲಿ, ಮಾಡಲಿ ಅಮ್ಮ.